Welcome to legend story ವೀಕ್ಷಕರೆಲ್ಲರಿಗೂ ಸ್ವಾಗತ. ವೀಕ್ಷಕರೇ ನೋಡಿ, ಭಾಳ ಅತ್ಯಂತ ಅದ್ಭುತವಾದಂಥ ಇದು ಮರ. ಇದು ಇದು ಎಲ್ಲೂ ಸಿಕ್ಕಲ್ಲ, ಭಾಳ ಅಪರೂಪದವಾದಂಥ ಟ್ರೀ ಇದು. ನೋಡಲಿಕ್ಕೆ ಭಾಳ ಡಿಫ್ರೆಂಟಾಗಿ ಕಾಣಿಸುತ್ತೆ. ಆಲ್ಮೋಸ್ಟ್ ಇದು ಎಲ್ಲ ಕಡೆನೂ ಸಿಗೋಲ್ಲ, ಕೆಲವೊಂದು ಕಡೆ ಮಾತ್ರ ಸಿಗುತ್ತೆ ಇದು. ಇದರ ಹೆಸರೇನಪ್ಪ ಅಂದರೆ ಬೆಳಲಹಣ್ಣಿನ ಮರ ಅಂತ. ಇದು ಬೆಳಲಹಣ್ಣು ಸುಮಾರು ಕಡೆ ಸಿಗೋದು ಕಷ್ಟನೇ ಇದು. ಆಪಲ್ ಸಿಗುತ್ತೆ, ಬೇರೆ ಬೇರೆ ಎಲ್ಲ ಫ್ರೂಟ್ಸ್ಗಳು ಸಿಗ್ತವೆ, ಬಟ್ ಇದು ಬೆಳಲಹಣ್ಣಿನ ಮರ. ಇದು ನೈನ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲೂ ಸಿಕ್ಕಲ್ಲ, ಬೇಕು ಅಂದಾಗ ಎಲ್ಲೂ ಸಿಕ್ಕಲ್ಲ, ಭಾಳ ಹುಡುಕ್ಬೇಕು ಇದನ್ನು. ಸಿಟಿಗಳಲ್ಲಿ ಸಿಗುತ್ತೆ, ಎಲ್ಲಾದರೂ ಫ್ರೂಟ್ ಸ್ಟಾಲಲ್ಲಿ ಇದ್ದರೆ. ಫ್ರೂಟ್ ಸ್ಟಾಲಲ್ಲಿ ಸಿಗೋದು ಕಷ್ಟ. ಭಾಳ ಅಪರೂಪದವಾದಂಥ ವಸ್ತು ಇದು ಬೆಳಲಹಣ್ಣು. ತುಂಬ ಗಟ್ಟಿಯಾಗಿರುತ್ತೆ, ನೋಡಲಿಕ್ಕೆ ಟೆನ್ನಿಸ್ ಬಾಲ್ ಥರ ಇರುತ್ತೆ. ಇವಾಗ ನೋಡಿ ಇನ್ನೂ ಚಿಕ್ಕ ಸೈಜಲ್ಲಿದೆ ನೋಡಿ ಇದು. ಏನೋ ಅಕಸ್ಮಾತಾಗಿ ನನಗೆ ಸಿಕ್ಕಿದೆ ಇದು ಬೆಳಲಹಣ್ಣಿನ ಮರ. ಟೆನ್ನಿಸ್ ಬಾಲ್ ಥರ ಶೇಪಲ್ಲಿರುತ್ತೆ ಇದು. ಬೇಗ ಅಷ್ಟು ಬೇಗ ಕಟ್ ಮಾಡೋದು ಕಷ್ಟನೇ ಇದು. ತುಂಬ ಎತ್ತರವಾಗಿದೆ ಮರ. ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಇದನ್ನು. ಈ ಮರ ನೋಡಿದ ತಕ್ಷಣವೇ ನಾನು ಗೊತ್ತು, ಅಲ್ಲಿ ಪಕ್ಕ ಪಕ್ಕದವ್ರನ್ನ ವಿಚಾರಿಸಿ ಇದು ಬೆಳಲಹಣ್ಣು ಅಂತ ಹೇಳಿದ ಮೇಲೆ ನಾನು ವಿಡಿಯೋ ಮಾಡಿದ್ದೀನಿ ಇದನ್ನು. ನೋಡಿ ಇಷ್ಟೇ ಎಷ್ಟಿದೆ, ತೂಕ ಹಾಕಿದ್ರೆ ಅರ್ಧ ಕೆ ಜಿನೂ ಬರೋಲ್ಲ. ಅದಕ್ಕೆ ಇಷ್ಟು ದೊಡ್ಡ ಮರ ನೋಡಿ, ಎಷ್ಟು ದೊಡ್ಡದಾಗಿದೆ ಮರ, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ದೇವರ ಸೃಷ್ಟಿ ನೋಡಿ ವೀಕ್ಷಕರೇ ಹೆಂಗಿದೆ. ನೆಲ್ಲಿಕಾಯಿ ಇಷ್ಟೇ ಎಷ್ಟಿರುತ್ತೆ. ಆಮೇಲೆ ಕಲ್ಲಂಗಡಿ ಹಣ್ಣು ತುಂಬ ದೊಡ್ಡದಾಗಿರುತ್ತೆ, ಅದಕ್ಕೆ ಬಳ್ಳಿ. ಈ ನೆಲ್ಲಿಕಾಯಿ ಮತ್ತು ಈ ಬೆಳಲಹಣ್ಣು ನೋಡಿ, ಇವು ಇಷ್ಟೇ ಎಷ್ಟಿರ್ತವೆ, ಸಣ್ಣ ಸೈಜಲ್ಲಿರ್ತವೆ. ಇದಕ್ಕೆ ದೊಡ್ಡ ಮರ. ದೇವರ ಸೃಷ್ಟಿನೇ ಭಾಳ ವಿಚಿತ್ರವಾಗಿದೆ ನೋಡಿ. ಅಷ್ಟಿಲ್ಲದೆ ಹೇಳಿದ್ದಾರೆ ದೊಡ್ಡವರು, ನೆಲ್ಲಿಕಾಯಿ ಮರದಲ್ಲಿಟ್ಟನು ನಮ್ಮ ಶಿವ, ಕುಂಬಳಕಾಯಿ ಬಳ್ಳಿಲಿಟ್ಟನು ಅಂತ ಅಲ್ವಾ. ಕುಂಬಳಕಾಯಿ ದೊಡ್ಡದಾಗಿರುತ್ತೆ, ಅದು ಬಳ್ಳಿಲಿ ಬರುತ್ತೆ ನೋಡಿ. ಇದು ಬೆಳಲಹಣ್ಣು ಇಷ್ಟೇ ಎಷ್ಟಿದೆ, ಟೆನ್ನಿಸ್ ಬಾಲ್ ಥರ. ಇದಕ್ಕೆ ಇಷ್ಟು ದೊಡ್ಡ ಮರ, ತುಂಬ ನೋಡಲಿಕ್ಕೂ ಚೆನ್ನಾಗಿದೆ. ಇವಾಗ ಚಿಕ್ಕ ಸೈಜು, ನಾನು ನಿಮಗೆ ಸ್ಯಾಂಪಲ್ ತೋರಿಸಲಿಕ್ಕೆ ಅಂತಲೇ ಇದನ್ನು ತಂದಿದ್ದೀನಿ. ಒಳ್ಳೆ ಚಾವಣಿ ಟೆನ್ನಿಸ್ ಬಾಲ್ ಥರ ಇದೆ, ತುಂಬ ಗಟ್ಟಿ ಇದೆ ಇದು. ತುಂಬ ಅಂದರೆ ತುಂಬ ಗಟ್ಟಿ ಇದೆ. ನಾನು ಬರೀ ವೀಡಿಯೋ ಮಾಡೋದಕ್ಕೋಸ್ಕರ ಒಂದೇ ಒಂದು ಕಿತ್ಕೊಂಡ್ಬಂದಿದ್ದೀನಿ. ಭಾಳ ವಿಭಿನ್ನವಾದಂಥ ಜಾತಿಯ ಬೆಳಲಹಣ್ಣಿದು. ಸ್ವಲ್ಪ ನಾನು ಟೇಸ್ಟ್ ಕೂಡ ಮಾಡಿದ್ದೀನಿ. ಸ್ವಲ್ಪ ಇವಿನ್ನೂ ಚಿಕ್ಕದಿರೋದ್ರಿಂದ ಸ್ವಲ್ಪ ಹುಳಿ ಇದೆ, ಒಳಗಡೆ ಚಿಕ್ಕ ಚಿಕ್ಕದಾದಂಥ ಬೀಜಗಳು ಕೂಡ ಇದ್ದಾವೆ. ಕೈಯಿಂದ ತಿನ್ನೋಕ್ಕಾಗಲ್ಲ, ಸ್ಪೂನ್ ತೊಗೋಬೇಕು ಇದನ್ನು. ಅದು ಯಾವಾಗಪ್ಪ ಅಂದರೆ ಪೂರ್ತಿ ಹಣ್ಣು ಆದಮೇಲೆ, ಪೂರ್ತಿ ಹಣ್ಣಾದಮೇಲೆ ಸ್ವಲ್ಪ ಕಾಫಿ ಕಲರ್ ಬರುತ್ತೆ ಒಳಗಡೆ, ಸ್ವಲ್ಪ ಕೆಂಪು ಕಲರು, ಸ್ವಲ್ಪ ಕಾಫಿ ಕಲರ್ ಥರ ಬರುತ್ತೆ. ತುಂಬ ಚಿಕ್ಕ ವಯಸ್ಸಲ್ಲಿ ನಾನು ತಿಂದಿದ್ದೀನಿ, ಬಟ್ ಇವಾಗ ಇದು ನಾವು ವೀಡಿಯೋ ಮಾಡಲಿಕ್ಕೋಸ್ಕರ ನಾನು ಇದನ್ನ ತಗೊಂಬಂದ್ಬಿಟ್ಟು ಹೊಡಿ ಹೊಡಿತಾ ಇದ್ದೀನಿ, ಓಪನ್ ಮಾಡ್ತಾಯಿದ್ದೀನಿ. ಬಟ್ ಗಟ್ಟಿ ಇದೆ ಸ್ವಲ್ಪ, ತುಂಬ ಸ್ವಲ್ಪ ಹುಳಿ ಇದೆ. ಬೆಳಲ್ ಹಣ್ಣು ಬೆಳಲ್ ಹಣ್ಣು ಅಂತ ಇದು ಎಲ್ಲ ಟೈಮಲ್ಲೂ ಸಿಕ್ಕಲ್ಲ, ಕೆಲವೊಂದು ಟೈಮಲ್ಲಿ ಮಾತ್ರ ಸಿಗುತ್ತೆ. ಎಲ್ಲಾದರೂ ನಿಮಗೆ ಸಿಕ್ಕರೆ ತೊಗೊಂಬಿಟ್ಟು ತಿಂದ್ಬಿಡಿ, ಯಾಕಂದರೆ ಫ್ರೂಟ್ಸು ಎಲ್ಲ ಟೈಮಲ್ಲೂ ಸಿಗಲ್ಲ. ಅವಕ್ಕೆ ಅಂತಲೇ ಒಂದು ಸೀಸನ್ ಕೂಡ ಇರುತ್ತೆ, ಆ ಸೀಸನಲ್ಲಿ ಮಾತ್ರ ಸಿಗುತ್ತೆ. ನೋಡಿ ಈ ಥರ ಇದೆ, ಇನ್ನೂ ಚಿಕ್ಕದು ಎಳೆ ಎಳೆದಿನ್ನು ಇನ್ನೂ ಬಲ್ತಿಲ್ಲ ಇದು. ನಾನು ವೀಡಿಯೋ ಮಾ ವೀಡಿಯೋ ಮಾಡೋದಕ್ಕೋಸ್ಕರ ನಾನು ಇದು ತೊಗೊಂಬಂದಿದ್ದೀನಿ. ಹಾಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಸ್ವಲ್ಪ ನೋಡಲಿಲ್ಲದೆ ಇರೋಂಥವ್ರು ತುಂಬ ಸುಮಾರು ಜನ ಇರ್ತಾರೆ ನಮ್ಮ ಥರದವರು. ಬೆಳಲ್ ಹಣ್ಣು ತಿಂದಿರ್ತಾರೆ, ಬಟ್ ಬೆಳಲ್ ಹಣ್ಣಿನ ಮರ ಹೆಂಗಿರುತ್ತೆ, ಗಿಡದಲ್ಲಿ ಬರುತ್ತೋ ಮರದಲ್ಲಿ ಬರುತ್ತೋ ಯಾರಿಗೂ ಗೊತ್ತಿರಲ್ವಲ್ಲ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಟ್ಯಾಗ್ ಮಾಡಿ. ನೋಡಿ ಒಳಗಡೆ ತುಂಬ ಹುಳಿ ಇದೆ, ನಾನು ತಿನ್ ತಿಂತಾಯಿದ್ದೀನಿ, ಸ್ವಲ್ಪ ಲೈಟಾಗಿ ತಿಂತಾಯಿದ್ದೀನಿ. ನೋಡಿ ಒಳಗಡೆ ಈ ಥರ ಇದೆ. ಇವಾಗ ಚಿಕ್ಕಿದಿರೋದ್ರಿಂದ ಹಿಂಗಿದೆ, ಸ್ವಲ್ಪ ದೊಡ್ಡದಾದ ಮೇಲೆ ಅದು ಬಲ್ತು ಹಣ್ಣಾದಮೇಲೆ ಒಳಗಡೆ ಸ್ವಲ್ಪ ಬ್ಲ್ಯಾಕ್ ಥರ ಬರುತ್ತೆ, ನಾರು ನಾರು ಇರುತ್ತೆ, ಸ್ವಲ್ಪ ಕೆಂಪು ಥರನೂ ಬರುತ್ತೆ. ನಾನು ಅಲ್ಲಿ ಕೆಲವೊಂದು ಪೀಸ್ಗಳು ಕೆಳಗಡೆ ಬಿದ್ದಿದ್ದು ಅವನ್ನೆಲ್ಲ ನೋಡ್ಬಿಟ್ಟು ಬಂದಿದ್ದೀನಿ. ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿರುತ್ತೆ, ನಾರು ನಾರು ಥರ ಇರುತ್ತೆ, ಬೀಜ ಬೀಜ ಥರ ಇರುತ್ತೆ. ಈ ನಿಂಬೆ ಹಣ್ಣಿನ ಹಣ್ಣಿನ ಒಳಗಡೆ ಬೀಜ ಇರುತ್ತಲ್ವ, ಆ ಥರ ಬೀಜ ಬೀಜ ಇದ್ದಾವೆ. ಇವಾಗ ಪ್ರಿಸ್ ಸುಮ್ಮನೆ ಶಾಂಪಲ್ಗೋಸ್ಕರ ತಂದಿರತಕ್ಕಂಥ ಪೀಸ್ ಇದು. ಸ್ವಲ್ಪ ಹುಳಿ ಜಾಸ್ತಿ ಇದೆ. ಇವಾಗೇನೋ ವೈಟ್ ಕಲರ್ ಇದೆ, ಬಟ್ ಹಣ್ಣಾದಮೇಲೆ ಸ್ವಲ್ಪ ಕೆಂಪದಾಗಿ ಬರುತ್ತೆ, ಕಾಫಿ ಕಲರ್ ಥರ ಬರುತ್ತೆ.
ತೆನೆಯರ ಮೂಡಿಸಿ ಅಲ್ಲಿಗೆ ಒಂದು ಸ್ವಲ್ಪ ಗುಂಪಿ ಹಾಕ್ಬೋದಿತ್ತು ಒಂದು ಎರಡು ಹತ್ರ.
ನೋಡಿ ಅಲ್ವಾ ಯಾವ ಥರ ಇದೆ ನೋಡಿ, ಒಳಗಡೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬ ಡಿಫ್ರೆಂಟಾಗಿದೆ. ಬೆಳಲ್ ಹಣ್ಣು ಎಲ್ಲೂ ಸಿಕ್ಕಲ್ಲ, ಕೆಲವೊಂದು ಸೀಸನ್ನಲ್ಲಿ ಕೆಲವೊಂದು ಜಾಗದಲ್ಲಿ ಮಾತ್ರ ಸಿಗುತ್ತೆ. ಎಲ್ಲ ಜಾಗದಲ್ಲೂ ಎಲ್ಲ ಎಲ್ಲ ಫ್ರೂಟ್ ಸ್ಟಾಲಲ್ಲೂ ಸಿಕ್ಕಲ್ಲ ಇದು. ಎಲ್ಲೋ ಹಾದಿ ಬೀದಿಲಿ ಕುತ್ಕೊಂಡು ಮಾರ್ತಿರ್ತಾರಲ್ವ, ಅಂಥವ್ರ ಹತ್ರ ಮಾತ್ರ ಸಿಗುತ್ತೆ ಈ ಬೆಳಲ್ ಹಣ್ಣು. ಭಾಳ ರುಚಿಯಾಗಿರುತ್ತೆ. ನಾನು ನಾನು ಕೂಡ ಟೇಸ್ಟ್ ಮಾಡಿದ್ದೀನಿ. Thank you for the watching.